ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪಡ್ಡು ಮಾಡೀವ್ರಿ. ಪಡ್ಡ ದೋಸೆ ಹಿಟ್ಟಿಗೆತಿ ಮಾಡ್ಕೊಂಡ ಉಳ್ದಿತ್ತಂದ್ರ ಬೆಳಗ್ಗೆ ಅಂತರೂ ಎಲ್ಲ ಥರ ಬಟಾಟಿ ಹಿಂಗೆ ಎಲ್ಲ ಥರ ಇರ್ತೈತ್ರಿ, ಅದ್ರ ಜೋಡಿ ತಿಂದೇ ಇರ್ತೀವಿ. ಸಾಯಂಕಾಲ ಏನತಿ ಎಲ್ಲ ಥರ ಮಸಾಲೆ ಪಡ್ಡು ಮಾಡ್ಕೊಂಡ್ರ ಭಾರಿ ಬೆಸ್ಟ್ ಆಕತ್ರಿ. ಇಲ್ಲಿ ನೋಡ್ರಿ, ದೋಸೆ ಹಿಟ್ಟು ಉಳ್ದದ್ ಹಿಟ್ರಿ ಇದು. ಇದಕ್ಕ ಇಲ್ಲಿ ನೋಡ್ರಿ ಕೊತ್ತಂಬರಿ ಹಾಕಾಕತ್ತೀವ್ರಿ. ಕೊತ್ತಂಬರಿ ಆದ ನಂತರ ಇಲ್ಲಿ ಕ್ಯಾರೆಟ ಕಟ್ ಮಾಡೀವ್ರಿ, ಸಣ್ಣಗೆ ಕ್ಯಾರೆಟ್ ಹಾಕಾಕತ್ತೀವ್ರಿ. ಅದಾದ ನಂತರ ಇಲ್ಲಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ, ಸಣ್ಣಂಗೆ ಉಳ್ಳಾಗಡ್ಡಿ ಹಾಕೊಳಕತ್ತೀವ್ರಿ. ಉಳ್ಳಾಗಡ್ಡಿ ಆದ ನಂತರ ಇವು ಹಸಿ ಮೆಣಸಿನ್ಕಾಯಿ ಅದಾವ್ರಿ, ಒಂದ್ ಸ್ವಲ್ಪ ಜಾಸ್ತಿ ಹಾಕಿವ್ರಿ, ಯಾಕಂದ್ರೆ ಖಾರ ಇಲ್ಲ. ಇಲ್ಲೊಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ, ಒಂದ್ ಸ್ವಲ್ಪ ಸಕ್ರೆ ಹಾಕಿದೀವ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡ್ ತಿಂದ್ರ ಭಾರಿ ಬೆಸ್ಟ್ ಆಕಾವ್ರಿ. ಇದಕ್ಕೇನ ಸಾಂಬಾರು ಬೇಡ, ಚಟ್ನಿನೂ ಬೇಡ್ರಿ, ಇದ ಎಲ್ಲಾ ತರ ಮಸಾಲೆದಿಂದನ ಭಾರಿ ಟೇಸ್ಟ್ ಹತ್ತಾವ್ರಿ. ಈ ರೀತಿ ಮಾಡ್ಕೊಂಡ್ ತಿಂದ್ರ ಬೆಳಗ್ಗೆ ಅಂತರೂ ಎಲ್ಲಾ ದೋಸೆ, ಇದು ದೋಸೆ ಜೋಡಿ ಸಾರ, ಆ, ಬಟಾಟಿ ಮತ್ತ ಚಟ್ನಿ ಎಲ್ಲಾ ತರ ಇರತೈತ್ರಲ್ಲ. ಸಾಯಂಕಾಲ ಏನೈತಿ, ಬೆಳಗ್ಗೆ ಮಾಡ್ಕೊಂಡ್ ತಿಂದು ಉಳಿತಪ್ಪ ಅಂದ್ರ ಸಾಯಂಕಾಲ ಮದ್ದಿಂದ ಫ್ರೀಜ್ದಾಗ ಇಟ್ಟು ಬಿಡುದ್ರಿ. ಈ ರೀತಿ ಚಾ ಜೋಡಿ ಒಂದ್ ನಾಲ್ಕು ನಾಲ್ಕು ಹಾಕೊಂಡ್ ತಿಂದ್ಬಿಟ್ರ ಕೆಡ್ಸೋಕ್ಕಿಂತಲೂ ಈ ರೀತಿ ರೂಪ ಮಾಡ್ಕೊಂಡ್ ತಿಂದ್ ಬಿಡುದ್ರಿ. ಇವು ನೋಡ್ರಿ ಅಲ್ಲಲ್ಲಿಗೆ ಹೆಂಗ್ ಕಾಣಕತೈತಿ, ಕ್ಯಾರೆಟ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ. ಇಲ್ಲಿ ಪಡ್ಡಿನ ಮನಿ ಕಾದೈತಿ ನೋಡ್ರಿ, ಗ್ಯಾಸ್ ಮೇಲೆ ಇಟ್ಟದಿವು. ಅದಕ್ಕ ಒಂದ್ ಸ್ವಲ್ಪ ಈ ರೀತಿ ಬ್ರಷ್ಲೆ ಎಣ್ಣೆ ಹಚ್ಚೋದ್ರಿ. ಬ್ರಷ್ ಇಲ್ಲ ಅಂದ್ರೆ ಚಮಚಲ್ಲಿ ಹಾಕ್ಬೋದ್ರಿ, ಉಪ್ಪಿಟ್ಟು ತಿನ್ನೋ ಚಮಚಲ್ಲಿ. ಈಗ ನೋಡ್ರಿ, ಅದ್ ರೆಡಿ ಮಾಡ್ಕೊಂಡಂತ ದೋಸೆ ಹಿಟ್ಟು ತಂದ ಇಲ್ಲಿ ಹಾಕಾಕತ್ತೀವಿ ನೋಡ್ರಿ ಪಡ್ಡಿನ ಮನಿಗೆ. ನೋಡ್ರಿ, ಈ ರೀತಿ ತಗೊಂಡ್ ತಗೊಂಡ ಹಾಕೋದ್ರಿ. ನಿಮ್ಗೇನೋ ಭಾಳ ಒಂದ್ ಸ್ವಲ್ಪ ಹುಳಿ ಅನಿಸ್ತಂದ್ರ ಒಂದಿಟ ಸಕ್ರೆ ಹೆಚ್ಚ ಹಾಕೋತ್ ಬರ್ರಿ, ಸ್ವೀಟ ಚಲೋ ಅನ್ನಿಸ್ತದ್ರಿ. ನೋಡ್ರಿ, ಈಗ ನಾವು ಅದ ಹಿಟ್ಟಿಲೇನ ದೋಸೆ ಹಿಟ್ಟಿಲೇನ ಪಡ್ಡು ಮಾಡೀವ್ರಿ ನಾವು ಇವತ್ತ. ನೋಡ್ರಿ, ಈ ರೀತಿ ಅಷ್ಟಕ್ಕೂ ಹಾಕಿ ಕೇಸಿಂದ ಒಂದ್ ಸ್ವಲ್ಪ ಈ ರೀತಿ ಎಣ್ಣೆ ಬಿಟ್ಟು ಬಿಡುದ್ರಿ ಅದ್ರ ಮ್ಯಾಲ. ನೋಡ್ರಿ, ಈಗ ಹೆಂಗಿದ ಬ್ರಷ್ಲೇನ ತಗೊಂಡ್ ತಗೊಂಡ ಅಷ್ಟಕ್ಕೂ ಬಿಡಾಕತ್ತೀವಿ ನೋಡ್ರಿ. ಎಣ್ಣೆ ಹಾಕಿದ್ದಿಂದ ಒಂದ್ ಸ್ವಲ್ಪ ಮುಚ್ಚಿಟ್ಟು ಬಿಡುದ್ರಿ. ಮುಚ್ಚಿಂದ ನೋಡ್ರಿ, ಈಗ ತೆಗ್ದದಿವು ಹೆಂಗ ಎಷ್ಟ್ ಚಂದ ಉಬ್ಬಿ ಬಂದಾವ್ ನೋಡ್ರಿ. ನೋಡ್ರಿ, ಈಗ ಒಂದೊಂದಾಗೆ ಒಂದೊಂದಾಗೆ ತಿರಿ ಹಾಕೋತ ಹೋಗುದ್ರಿ. ನೋಡ್ರಿ, ಇಲ್ಲೇ ಹಾಕಾಕತ್ತಿದೀವು.
ಈ ರೀತಿ ಹಾಕಿ ಬಿಟ್ರ ಭಾರಿ ಬೆಸ್ಟ್ ಆಕಾವ್ರಿ. ಅಲ್ಲಲ್ಲಿಗೆ ತಿನ್ನು ಮುಂದೆ ಉಳ್ಳಾಗಡ್ಡಿ, ಕ್ಯಾರೆಟ, ಮೆಣಸಿನ್ಕಾಯಿ ಎಲ್ಲ ಥರ ಬಾಯಾಗ ಟೇಸ್ಟ್ ಅನಿಸ್ತತ್ರಿ. ಬೇಕಾದ್ರೆ ಜೀರಿಗೆ ಹಾಕೋಬೋದ್ರಿ, ಬ್ಯಾಡಾದ್ರೆ ನಡಿತೈತ್ರಿ, ಬಿಟ್ರು ಹಾಕಬೇಕತ್ತೇನಿಲ್ಲ, ನಾವಂತರೂ ಹಾಕಿಲ್ರಿ. ಜೀರಿಗೆ ಹಾಕಿದ್ರೂ ಒಂಥರ ಟೇಸ್ಟ ಚಲೋ ಆಕಾವ್ರಿ ಪಡ್ಡಿಂದು ತಿನ್ನು ಮುಂದೆ. ನೋಡ್ರಿ ಈಗ ಅಷ್ಟು ಯಾವ ರೀತಿ ತಿರುಗಿ ಹಾಕಿದೀವಿ ಅನ್ನೋದು ಇಷ್ಟು ಚಂದ ಬರ್ತಾವ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವು, ತೆಗಿಯಾಕತ್ತಿದೀವಿ ಒಂದೊಂದಾಗಿ. ಭಾಳ ಅಂದ್ರ ಭಾಳ ಬಿಸಿ ಅದಾವ್ರಿ. ಈ ರೀತಿ ಚಮಚಲ್ಲಿ ತಕೊಳಕತ್ತೀವಿ ನೋಡ್ರಿ. ನೋಡ್ರಿ ಈಗ ಮಾಡಿದಂಥ ಪಡ್ಡು ಅಷ್ಟು ತಕೊಳಕತ್ತೀವಿ ನೋಡ್ರಿ. ಅಲ್ಲಲ್ಲಿಗೆ ಕೊತ್ತಂಬರಿ ಐತಿ ಹೆಂಗೆ ಕಾಣಕತ್ತೈತಿ ನೋಡ್ರಿ ಇದು. ಇದಕ್ಕಂತೂ ಏನೂ ಬೇಡ್ರಿ, ಹಂಗ ಕಡ್ಕೊಂಡ್ ತಿನ್ಬೋದ್ರಿ ಬಿಸಿ ಬಿಸಿವ. ಮಕ್ಳಂತೂ ತೀರಾ ಇಷ್ಟಪಡ್ತಿರ್ತಾರ್ರಿ ಈ ರೀತಿ ಮಾಡಿ ಕೊಟ್ರ. ನೋಡ್ರಿ ಇಲ್ಲೇ ಮಾಡಿದಂಥ ಪಡ್ಡೆಲ್ಲ ತಂದ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ನೋಡ್ರಿ ಇಲ್ಲೇ ಎಷ್ಟು ಕೊಂಡ. ಮತ್ತು ಅಷ್ಟು ಮೀರಿ ಮಕ್ಳ ಚಟ್ನಿ ಬೇಕಾ ಅಂದ್ರಂದ್ರ ಪುಟಾಣಿ ಚಟ್ನಿ ಐತಿ ಮಾಡಿ ಇಟ್ಟಿರ್ತೀರ್ಲಿ ಮನ್ಯಾಗ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇನ್ನೊಂದಿಟ್ಟು ಬೇಕಾದ್ರ ಉಪ್ಪ ರುಚಿಗೆ ತಕ್ಕಷ್ಟ ಅತಿ ಹಾಕೊಂಡ್ ಕೆಸಿನ್ ಕಲಿಸೆ ಕೊಟ್ಟು ಬಿಡುದ್ರಿ, ಅದು ಚಲೋ ಅನಸ್ತೈತ್ರಿ. ಬೇಕಾ ಅತ್ ಕೇಳಿದ್ರ ಮಕ್ಕಳ್ರಿ, ಕೇಳಿಲ್ಲ ಅಂದ್ರ ಏನಿಲ್ಲ, ಹಂಗ ತಿನ್ಬೋದು. ಇಲ್ಲಿ ನೋಡ್ರಿ ಪೂರ್ಣ ಯಾವ ರೀತಿ ಬೇಂದ್ ಬಂದಾವ ಅನ್ನೋದು ಕಟ್ ಮಾಡಿ ತೋರ್ಸಾತೀವ್ರಿ ನಾವು ಕೈಲೆ ಮುರಿದ. ನೋಡ್ರಿ ಅಲ್ಲಲ್ಲಿಗೆ ಕ್ಯಾರೆಟ, ಕೊತ್ತಂಬರಿ, ಮೆಣಸಿನ್ಕಾಯಿ ಯಾವ ರೀತಿ ಕಾಣಿಸಾತತಿ ನೋಡ್ರಿ. ಈಗ ನಾವು ಮನ್ಯಾಗ ಮಾಡಿದ್ದು ಪುಟಾಣಿ ಚಟ್ನಿ ಇತ್ರಿ, ಅದ್ರಲ್ಲಿ ಏನೋ ಒಂದ್ ಸ್ವಲ್ಪ ನೀರ್ ಹಾಕಿ ಈ ರೀತಿ ಮಾಡಿದೀವ್ರಿ ನಾವು. ನೀವು ಬೇಕಾ ಅಂದ್ರಂದ್ರ ಮಕ್ಕಳ ಈ ರೀತಿ ಮಾಡಿಕೊಡ್ರಿ. ನಾವು ಒಂದ್ ಸ್ವಲ್ಪ ಮಾಡಿದೀವ್ರಿ ಇಲ್ಲಿ. ನೋಡ್ರಿ ಈಗ ನಾವು ಮಾಡುವಂತ ವಿಡಿಯೋ ನಿಮಗ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.